ಡ್ಯೂಟಿ ಹಾಕಿದ್ದೀನಿ, ಬಂದು ಪಿಕಪ್ ನಿಂತಿದ್ದೀನಿ. ಯಾವುದು ಪ್ಯಾಸೆಂಜರ್ ಇನ್ನೂ ಬಂದಿಲ್ಲ. ಬಂದ್ಮೇಲೆ ಫಸ್ಟ್ ಪಿಕಪ್ ಮಾಡ್ಕೊಂಡು ಸೀದಾ ಹೊರಡ್ತಾ ಇರೋದೆ, ಡ್ಯೂಟಿ ಕಂಟಿನ್ಯೂ. ಡ್ಯೂಟಿಗಳಿಲ್ದೆ ನೋಡ್ರಪ್ಪ, ಹಂಗೆ ಹಿಂಗೆ ನೋಡ್ಕೊಳ್ಳಿ. ಪಬ್ಲಿಕ್ಕೇ ಇಲ್ಲ. ಪಬ್ಲಿಕ್ ಇಲ್ಲ ಅಂದಮೇಲೆ ಡ್ಯೂಟಿ ಎಲ್ಲಿಂದ ಬರ್ಬೇಕು ನಿಮಗೆ? ಹಬ್ಬ ಇರೋ ಕಾರಣಕ್ಕೆ ಡ್ಯೂಟಿಗಳು ಇಲ್ಲ. ಬರೀ ಆಟೋ ಅಲ್ಲ, ಕ್ಯಾಬ್ ನೋಡಿ, ಕ್ಯಾಬ್ ಎಷ್ಟೊಂದು ನಿಂತಿದ್ದಾವೆ ಇಲ್ಲಿ ನೋಡಿ. ಕ್ಯಾಬ್ಗಳು ಎಷ್ಟೊಂದು ನಿಂತಿದ್ದಾವೆ, ಆಟೋಗಳು ಎಷ್ಟೊಂದು ನಿಂತಿದ್ದಾವೆ. ಹಾಂ, ಹೋಗ್ಲಿ, ಬಸ್ಸಲ್ಲಾದ್ರೂ ಪಬ್ಲಿಕ್ ಐತಾ ನೋಡ್ಕೊಳ್ಳಿ. ಆ ಬಸ್ಸಲ್ಲಿ ಇಲ್ಲ, ಪಬ್ಲಿಕ್ಕೇ ಇಲ್ಲ. ಎಲ್ಲಿಂದ ಬರ್ಬೇಕು ನಿಮ್ಗೆ ಡ್ಯೂಟಿಗಳು? ಬನ್ನಿ ಬನ್ನಿ ಅಂತಂದ್ರೆ ಸದ್ಯಕ್ಕೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಾರ್ಗಳು, ಇಲ್ಲಿ ನೋಡಿ. ಡ್ಯೂಟಿಗಳು ಇಲ್ಲ, ಪಬ್ಲಿಕ್ಕೇ ಇಲ್ಲ. ಪಬ್ಲಿಕ್ ಇದ್ರೆ ಡ್ಯೂಟಿ ಬರುತ್ತೆ. ಪಬ್ಲಿಕ್ ಇಲ್ಲ ಇಲ್ಲ ಡ್ಯೂಟಿ ಬಾ ಅಂತಂದ್ರೆ ಬರುತ್ತೆ ನಿಮ್ಗೆ? ಅರ್ಥ ಮಾಡ್ಕೋಬೇಕು. ಮೆಟ್ರೋ ಕೆಳಗಡೆನ ಪರಿಸ್ಥಿತಿ. ಆ ಕಡೆನೂ ಹಂಗೆ ಇದಾವೆ ಗಾಡಿಗಳು.
ಜಿಲ್ ಜಿಲ್ ಕು ಲೋ ಮಗ, ನೀನು ನಮ್ ನಾಗೇಶ್ ಅಣ್ಣನ್ ಮಗ ಶಿವು ತಾನೆ? ಇದ್ಯಾಕ್ಲಾ ಹೋದ್ ವಾರದಲ್ಲೆಲ್ಲ ಕಾಲೇಜ್ಗೆ ಹೋಯ್ತಾ ಇದ್ದಿ, ಇವಾಗ ನೋಡಿದ್ರೆ ಆಟೋ ಓಡಿಸ್ತಾ ಇದೀಯಾ?
ಮಲ್ಲೆ, ನಿನ್ನೆ ವಿಡಿಯೋ ನೋಡಿದೆ, ಸಖತ್ತಾಗಿ ಮಾಡಿದ್ಯಾ ಕಣ.
ಹೆಂಗೈತೆ?
ಚೆನ್ನಾಗೈತೆ.
ಅಕ್ಕಂಗೆ ಪಾಪ ಕ್ಯಾಸ್ಟಿಸಮ್ ನೋಡ್ತಾ ಇದ್ರು, ಅದಕ್ಕೆ ನಾನು ಸಿಂಗಲ್ ಅಲ್ವಾ, ಅದಕ್ಕೋಸ್ಕರ ಲೇಡೀಸ್ ಯಾರಾದ್ರೂ ಇದ್ರೆ ನನ್ಗೂ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು.
ಎರಡನೇ ಮದುವೆ ಓಕೆ ನಮ್ಮಲ್ಲಿ. ಅಣ್ಣ, ನಿನ್ನೆ ವಿಡಿಯೋ ಮಾಡವನ ಹುಡುಗಿ ಬೇಕು ಅಂತ, ನಾನು ಅದಕ್ಕೆ ಕೇಳಿದೆ ಎರಡನೇ ಮದುವೆ ಓಕೆ ನಮ್ಮಲ್ಲಿ ಅಂತ.
ಫಸ್ಟ್ ಮದುವೆ ಎಲ್ಲ ಆಗೈತೆ, ಅವ್ನು ಹೆಂಗ್ ಕೊಡ್ತಾರ ಅವನಿಗೆ?
ಮಲ್ಲೆ, ಹಾಡಾಡು. ನೋಡ್ತೀಯ ನನ್ನ ಮೀಟ್ರನ್ನ? ಮೀಟ್ರು ಸರಿಯಾಗಿ ಕೊಡ್ತೀವಿ ಗೇಟ್ ಇವಾಗ. ಹೆಂಗ್ ಕೊಡ್ತಾ ಮಲ್ಲಿ? ಗಾಡಿ ಚಾರ್ಜ್ ಆಗ್ತೈತೆ. ಇಂದಿರಾನಗರದಿಂದ ಇವಾಗ ಬಂದೆ ಫ್ರೀ ಆಗಿ. ಇಂದಿರಾನಗರದಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಕೂತಿದ್ವಿ, ವಿಡಿಯೋ ಎಲ್ಲ ರೆಕಾರ್ಡ್ ಆಯ್ತು. ಇವಾಗ ಬಂದಿದ್ದೀನಿ, ಸ್ವಲ್ಪ ಫ್ರೀ ಆದೆ. ಇವಾಗ ಡ್ಯೂಟಿ ಮಾಡಬೇಕು. ಡ್ಯೂಟಿ ಮಾಡೋಕ್ಕಿಂತ ಮುಂಚೆ ಒಂದ್ಸಾರಿ ವೆದರ್ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಫುಲ್ ಮಳೆ ಬರೋ ಸೀನ್ ಇದೆ, ಹೇಳಕ್ಕಾಗಲ್ಲ, ಮಳೆ ಬಂದರೂ ಬರ್ಬೋದು, ಆ ರೀತಿ ಮೋಡ ಕವಿದಿದೆ. ಅದಕ್ಕೆ ಜಾಕೆಟ್ನು ತಂದಿದ್ದೀನಿ, ಜಾಕೆಟ್ ಹಾಕೊಂಡು ಡ್ಯೂಟಿ ಮಾಡೋಣ ಅಂತ. ಸ್ವಲ್ಪ ಇವತ್ತು ಡ್ಯೂಟಿ ಕಮ್ಮಿ ಅನ್ನೋ ಕಾರಣಕ್ಕೆ ಇಂದಿರಾನಗರಕ್ಕೆ ಹೋಗಿ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡಿದ್ವಿ. ಏನದ ಬಗ್ಗೆ ವಿಡಿಯೋ ಅಂತಂದ್ರೆ, ಇದು ಸ್ಯಾನಿಟರಿ ಪ್ಯಾಡ್ ಇದೆಯಲ್ಲ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕಾಗಿತ್ತು, ಅದನ್ನ ಮಾಡಿದೀವಿ. ಇವಾಗ ಡ್ಯೂಟಿ ಮಾಡೋಣ. ಡ್ಯೂಟಿ ಅಂತೂ ಆನಲ್ಲಿ ಐತೆ, ಡ್ಯೂಟಿಗಳು ಬೀಳ್ತಾ ಇಲ್ಲ. ನೋಡೋಣ ಏನಾಗುತ್ತೋ ಅದನ್ನ ಮಾಡೋಣ. ಒಂದೇ ನಿಮಿಷ.
ಡ್ಯೂಟಿಗಳು ಅಷ್ಟೊಂದಿಲ್ಲ, ಯಾವ್ದು ಸಿಗುತ್ತೆ ಅದನ್ನು ಮಾಡ್ಕೊಂಡಿದ್ದೀನಿ. ಲೋಕಲ್ಲು ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಡ್ಯೂಟಿಗಳೇ ಇಲ್ಲ ಇವತ್ತು. ಹಬ್ಬ ಇರೋದ್ರಿಂದ ಪಬ್ಲಿಕ್ಕು ಹೊರಗಡೆ ಬರ್ತಾರೋ ಇಲ್ವೋ ಡೌಟು. ನೋಡೋಣ ಯಾವ್ದು ಸಿಗ್ತೈತೆ ಅದನ್ನು ಮಾಡೋಣ ಇವಾಗ. ಏನು ಸರ್ ಡ್ಯೂಟಿಗಳೇ ಬೀಳ್ತಾ ಇಲ್ಲ, ಕಾದು ಕಾದು ಸಾಕಾಯ್ತು.
ಒಂದು ನಿಮಿಷ ಸರ್.
ಹಾಂ ನೋಡೋಣ.
Sir, 6442.
ಇದರಲ್ಲಿ ಇಷ್ಟು, ಇದರಲ್ಲೊಂದಿಷ್ಟು, ಒಂದು 200-300 ರೂಪಾಯಿ ಕೈ ಬಾಡಿಗೆ. ಡ್ಯೂಟಿಗಳು ಬೀಳ್ತಾ ಇಲ್ಲ. ಬನ್ನಿ ಟೀ ಕುಡಿಯೋಣ. ಡ್ಯೂಟಿಗಳು ಆಗ್ತಾ ಇಲ್ಲ, ಏನು ಮಾಡೋಣ? ಪಬ್ಲಿಕ್ ಇಲ್ಲ ಇವತ್ತು, ಮಕರ ಸಂಕ್ರಾಂತಿ, ಎಲ್ಲರೂ ಮನೇಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಇವಾಗ ಸದ್ಯಕ್ಕೆ ಯಾವುದೇ ಡ್ಯೂಟಿಗಳಿಲ್ಲ. ನೋಡೋಣ, ಸಿಕ್ಕಿದಷ್ಟು ಮಾಡೋಣ. ಇವಾಗ ಎಷ್ಟು 7 ಗಂಟೆ ಆಗಕ್ಕೆ ಬಂತು. ನಾನು ಬಂದೆ 4 ಗಂಟೆ. 4 ಗಂಟೆಯಿಂದ ನಾನು ಡ್ಯೂಟಿ ಮಾಡಿರೋದು. ಬೆಳಗ್ಗೆ ಅಷ್ಟೊಂದು ಮಾಡಿರಲಿಲ್ಲ, ಬೆಳಗ್ಗೆ ಒಂದೆರಡು ಡ್ಯೂಟಿ ಮಾಡಿದ್ದೆ ಅಷ್ಟೇ. ಮೇಡಮ್ಮು ಇಲ್ಲಿ ಬುಕ್ ಮಾಡಿದ್ದಾರೆ, ಚೂರು ಈ ಕಡೆ ಇದ್ದಾರೆ. ಅಂದರೆ ಇಸ್ಟಿ ಮಾಲ್ ಇದು, ಇದರ ಅಪೋಸಿಟಲ್ಲಿ ಆ ಕಡೆ ಸೈಡಲ್ಲಿ ಅವರಿದ್ದಾರೆ. ಇವಾಗ ನಾನು ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಹೆಬ್ಬಾಳ ಫ್ಲೈಓವರು ಯೂಟರ್ನ್ ನೋಡ್ಕೊಂಡು ಬರ್ಬೇಕು. ಬರೋಕ್ಕೆ ನನಗೆ ಏನಿಲ್ಲ ಅಂತಂದ್ರು 10-15 ನಿಮಿಷ ಹಿಡಿಯುತ್ತೆ. ಜಸ್ಟ್ ಇರೋದು 1.5 ಕಿಲೋಮೀಟ್ರು, ಸುತ್ತಾಕೊಂಡು ಬರೋಕ್ಕೆ ನನಗೆ ಟೈಮ್ ಹಿಡಿಯುತ್ತೆ. ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲಿಗೆ ಬನ್ನಿ ಅಂತಂದೆ, ಬರ್ತೀನಿ ಅಂತಂದ್ರು. ಕಾಯ್ತಾ ಇದ್ದೀನಿ, ನೋಡೋಣ, ಬಂದ್ರೆ ಪಿಕಪ್ ಮಾಡ್ಕೊಂಡು ಹೋಗೋಣ. ರಿಕ್ವೆಸ್ಟ್ ಮಾಡಿದ್ರಿಂದ ಪ್ಯಾಸೆಂಜರ್ ಬಂದರು, ಅವ್ರನ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ. 2 ಕಿಲೋಮೀಟರ್ ಬಾಡಿಗೆ, ಬಿಲ್ 63 ರೂಪಾಯಿ. ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ, ಇಮಿಡಿಯೇಟ್ಲಿ ಇನ್ನೊಂದು ಬಾಡಿಗೆ ಬಂತು, ಅದನ್ನು ಪಿಕಪ್ ಮಾಡಕ್ಕೆ ಬಂದಿದ್ದೀನಿ. OTP madam.
हाँ, OTP. हाँ, 0498, 0498.
049.
9.
Okay. Almost 1 ಅವರಿಂದ ಕೂತಿದ್ದೀನಿ, ಯಾವುದೇ ಡ್ಯೂಟಿ ಬೀಳ್ತಾ ಇಲ್ಲ. ಸೊ ನಾನಿವಾಗ ದಾಸಹಳ್ಳಿಲಿ ಇದ್ದೀನಿ. ಸೊ ಇಲ್ಲಿಂದ ಮನೆ ಸಮೀಪ, ಮನೆ ಕಡೆ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡಿದ್ದೀನಿ, ನೋಡೋಣ.